ಕೊರಿಯನ್ ಲವ್ ಗೇಮ್ಗೆ ಗಾಜಿಯಾಬಾದ್ನ ಮೂವರು ಸಹೋದರಿಯರು ತಮ್ಮ ಅಪಾರ್ಟ್ಮೆಂಟ್ನ ಒಂಬತ್ತನೇ ಮಹಡಿಯಿಂದ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಪ್ರಕರಣ ಸಂಬಂಧ ಪೊಲೀಸ್ ತನಿಖೆಯಲ್ಲಿ ಒಂದೊಂದೇ ವಿಷಯಗಳು ಬಹಿರಂಗಗೊಳ್ತಾ ಇದೆ. ಇದೀಗ ಮೂವರು ಸಹೋದರಿಯರು ಸೋಷಿಯಲ್ ಮೀಡಿಯಾದಲ್ಲಿ ಕೊರಿಯನ್ ಹೆಸರಿನಲ್ಲಿ ಅಕೌಂಟ್ ಸೃಷ್ಟಿಸಿ ಹೆಚ್ಚಿನ ಫಾಲೋವರ್ಸ್ ಅನ್ನ ಹೊಂದಿದ್ರು ಅಂತ ತನಿಖೆ ವೇಳೆ ಗೊತ್ತಾಗಿದೆ. ಹದಿನಾರು ವರ್ಷದ ನಿಶಿಕಾ, ಹದಿನಾಲ್ಕು ವರ್ಷದ ಪ್ರಾಚಿ, ಹನ್ನೆರಡು ವರ್ಷದ ಪಖಿ ಸಾಮಾಜಿಕ ಜಾಲತಾಣದಲ್ಲಿ ಅಕೌಂಟ್ ಒಂದನ್ನ ಕ್ರಿಯೇಟ್ ಮಾಡಿದ್ರು. ಈ ಅಕೌಂಟ್ನಲ್ಲಿ ಮೂವರು ಸಹೋದರಿಯರು ಮಾರಿಯಾ, ಅಲಿಜಾ ಮತ್ತು ಸಿಂಡಿ ಎಂಬ ಕೊರಿಯನ್ ಹೆಸರನ್ನ ಇಟ್ಟುಕೊಂಡಿದ್ರು. ಈ ಖಾತೆ ಹೆಚ್ಚಿನ ಫಾಲೋವರ್ಸ್ ಅನ್ನು ಕೂಡ ಹೊಂದಿತ್ತು. ಸುಮಾರು ಹತ್ತು ದಿನಗಳ ಹಿಂದೆ ಅವರ ತಂದೆಗೆ ಈ ಅಕೌಂಟ್ ಬಗ್ಗೆ ತಿಳಿದು ಖಾತೆಯನ್ನ ಡಿಲೀಟ್ ಮಾಡಿದ್ರು. ಅಲ್ಲದೆ ಅವರಿಂದ ಮೊಬೈಲ್ ಅನ್ನ ಕಿತ್ತುಕೊಂಡಿದ್ರು. ಇದರಿಂದ ಕೆ ಡ್ರಾಮಾಗಳನ್ನ ವೀಕ್ಷಿಸಲಾಗದೆ ಸಹೋದರಿಯರು ಬೇಸರಗೊಂಡಿದ್ರು ಅಂತ ವರದಿಗಳು ತಿಳಿಸಿವೆ. ಇನ್ನು ಸಹೋದರಿಯರ ಸಾವಿಗೆ ಕೊರಿಯನ್ ಲವ್ ಗೇಮ್ ಒಂದೇ ಕಾರಣವಲ್ಲ ಅಂತ ಪೊಲೀಸರು ಶಂಕಿಸಿದ್ದಾರೆ. ಹೆಣ್ಣು ಮಕ್ಕಳ ತಂದೆ ಚೇತನ್ ಕುಮಾರ್ ಸುಮಾರು ಎರಡು ಕೋಟಿ ರೂಪಾಯಿ ಸಾಲ ಮಾಡಿದ್ರು. ವಿದ್ಯುತ್ ಬಿಲ್ ಪಾವತಿಸುವ ಸಲುವಾಗಿ ಮೊಬೈಲ್ ಫೋನ್ಗಳನ್ನ ಮಾರಾಟ ಮಾಡಿದ್ರು. ಅಲ್ಲದೆ ಮಕ್ಕಳನ್ನ ಮದುವೆ ಮಾಡಿ ಕಳುಹಿಸುವುದಾಗಿ ಬೆದರಿಕೆ ಕೂಡ ಹಾಕಿದ್ರು. ಕುಟುಂಬವು ಆರ್ಥಿಕ ತೊಂದರೆಗಳನ್ನ ಎದುರಿಸ್ತಾ ಇತ್ತು. ಅಲ್ಲದೆ ಸಹೋದರಿಯರು ಕಳೆದ ಎರಡು ವರ್ಷಗಳಿಂದ ಶಾಲೆಗೂ ಕೂಡ ಹೋಗ್ತಾ ಇರಲಿಲ್ಲ. ಸಾಲದ ಹೊರೆಯೇ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಿದೆ. ಸಾಲದಿಂದಾಗಿ ತಂದೆ ಮಕ್ಕಳನ್ನ ಶಾಲೆಗೆ ಕಳುಹಿಸ್ತಿರ್ಲಿಲ್ಲ ಅಂತ ಪೊಲೀಸರು ತಿಳಿಸಿದ್ದಾರೆ. ಆತ್ಮಹತ್ಯೆಗೂ ಮುನ್ನ ಮೂವರು ಸಹೋದರಿಯರು ಡೆತ್ ನೋಟ್ ಒಂದನ್ನ ಬರೆದಿಟ್ಟಿದ್ದಾರೆ. ಇದರಲ್ಲಿ ಕೊರಿಯನ್ ಗೇಮಿಂಗ್ ನಮ್ಮ ಜೀವನ, ನೀವು ನಮ್ಮ ಜೀವನವನ್ನ ಬಿಡಲು ಹೇಗೆ ಹೇಳ್ತೀರಿ? ನಾವು ಅವರನ್ನ ಎಷ್ಟು ಪ್ರೀತಿಸ್ತಿದ್ದೆವು ಅಂತ ನಿಮಗೆ ತಿಳಿದಿಲ್ಲ. ಕೊರಿಯನ್ ಮತ್ತು ಕೆ ಪಾಪ್ ನಮ್ಮ ಜೀವನ ಅಂತ ನಮಗೆ ಮನವರಿಕೆಯಾಗಿದೆ. ನಾವು ಕೊರಿಯನ್ ನಟ ಮತ್ತು ಕೆ ಪಾಪ್ ಗುಂಪನ್ನ ಪ್ರೀತಿಸಿದಷ್ಟು ನಿಮ್ಮನ್ನ ಮತ್ತು ಕುಟುಂಬವನ್ನ ಪ್ರೀತಿಸ್ಲಿಲ್ಲ. ಕೊರಿಯನ್ ನಮ್ಮ ಜೀವನ. ನಾವು ಕೊರಿಯನ್ನರನ್ನ ಪ್ರೀತಿಸ್ತಿದ್ರು ತಂದೆ ಭಾರತೀಯರೊಂದಿಗೆ ಮದುವೆ ಮಾಡುವುದರ ಬಗ್ಗೆ ಬೆದರಿಕೆ ಹಾಕಿದ್ದಾರೆ. ನಾವು ಇದನ್ನ ನಿರೀಕ್ಷಿಸಿರ್ಲಿಲ್ಲ. ಅದಕ್ಕಾಗಿಯೇ ನಾವು ಆತ್ಮಹತ್ಯೆ ಮಾಡಿಕೊಳ್ತಿದ್ದೇವೆ. ನಮ್ಮನ್ನ ಕ್ಷಮಿಸಿ ಅಪ್ಪ ಅಂತ ಡೈರಿಯಲ್ಲಿ ಬರೆಯಲಾಗಿದೆ ಅಂತ ವರದಿಗಳು ತಿಳಿಸಿವೆ. ಏನೇ ಹೇಳಿ, ಕೊರಿಯನ್ ಮೇಲಿನ ಪ್ರೀತಿಗೆ ಮೂವರು ಸಹೋದರಿಯರು ಆತ್ಮಹತ್ಯೆ ಮಾಡಿಕೊಂಡಿದ್ದು ದುರಂತವೇ ಸರಿ.